ಬಟ್ ಇದರಲ್ಲಿ ಮುನ್ನೂರ ಅರವತ್ತೇಳು ಯುವತಿಯರು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ವಯಸ್ಸು ಉಳ್ಳ ಯುವತಿಯರು, ಇವರು ಎಲ್ಲರೂ ಕೂಡ Dharmastala ಸುತ್ತಮುತ್ತಲು ಹಳ್ಳಿಗಳಲ್ಲಿ ಬಾ ವಾಸ ಮಾಡೋರು. ಇವರು ಎಲ್ಲರೂ ಕೂಡ Dharmastala ನಡೆಸ್ತಿರುವ ಆ college, medical college, law college, engineering college ಅಲ್ಲಿ ಓದ್ತಿರುವ ಯುವತಿಯರು ಕಾಣೆಯಾಗಿದ್ದಾರೆ. ಮೊಟ್ಟ ಮೊದಲು ಪದ್ಮಲತಾ, ಅದು ಎಲೆಕ್ಷನ್ ವಿಚಾರ ಥ್ರೆಟ್ ಆಗುತ್ತೆ, ಅದನ್ನು ರಿಜಿಸ್ಟರ್ ಆಗುತ್ತೆ. ಪದ್ಮಲತಾ ಅತ್ಯಾಚಾರ ಮಾಡಿ ಕೊಂದಿದ್ದಾರೆ ಅನ್ನೋ ವಿಚಾರ ಎಲ್ರಿಗೂ ಗೊತ್ತಿದೆ. ತದನಂತರ ಅನನ್ಯ ಭಟ್, ಇವತ್ತು medical college first year student, ಅವಳನ್ನು ಅತ್ಯಾಚಾರ ಮಾಡಿ ಕೊಂದಿದ್ರು. ವೇದವಲ್ಲಿ ಮಿಸ್ಟೇಕನ್ ಐಡೆಂಟಿಟಿ Soujanya, ಟಾರ್ಗೆಟ್ ಇದ್ದಿದ್ದು ಬೇರೆ ಹುಡುಗಿ, ಅವ್ರ ಜಮೀನನ್ನು ಕೇಳ್.
ನಿನ್ನೆ ಅಲ್ಲಿನ ಅಡ್ವೊಕೇಟ್ಸ್ ಆಗಿರುವಂತಹ ಧೀರಜ್ ಮತ್ತು ಅನನ್ಯ ಗೌಡ ಅವರಿಬ್ಬರು ಕೂಡ ಇಲ್ಲಿ ಹೋಮ್ ಮಿನಿಸ್ಟರ್ಗೆ, Chief Justice of India, Chief Justice of Karnataka ಅವರಿಗೆಲ್ರಿಗೂ ಕೂಡ ಲೆಟರ್ ಬರೆದು ಯಾವ ರೀತಿ ಲೀಕ್ ಆಗ್ತಾ ಇದೆ ಅನ್ನೋದನ್ನು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಂದರೆ ಅವ್ರು ಕೊಟ್ಟ ಸ್ಟೇಟ್ಮೆಂಟ್, ಪೊಲೀಸರ ಮುಂದೆ ಕೊಟ್ಟ ಸ್ಟೇಟ್ಮೆಂಟು ಲೀಕ್ ಆಗಿ ಈಗ ಅವ್ರಿಗೆ ಬೇಕಾಗಿರುವಂಥ ಕಡೆ ಅದನ್ನು ಬಳಸ್ಕೊಳ್ತಾ ಇರುವಂತಹ ಆಪಾದನೆ ಅದರಲ್ಲಿದೆ. ಇದನ್ನು ಭಾಳ ಸೀರಿಯಸ್ ಆಗಿ ಕನ್ಸಿಡರ್ ಮಾಡಬೇಕಾಗತ್ತೆ. ಎರಡನೇದು, ನಿನ್ನೆ ಆ ಇದನ್ನು ಒಂದಷ್ಟು ಸ್ಕೆಲಿಟನ್ ಮತ್ತು ಇದನ್ನೆಲ್ಲವನ್ನು ಅವರು ತೋರಿಸಿದಾಗ, ಇಲ್ಲ ನೀವು ಪೊಲೀಸ್ ಮುಂದ್ಗಡೆ ನೀವು ತೋರಿಸಿ ಅದನ್ನು ಮಹಜರ್ ಮಾಡಿ ಅಂತ ಹೇಳಿದಾಗ, ಮಹಜರ್ಗೋಸ್ಕರ ಇಡೀ ದಿನ ಕಾದಿದ್ರು ಕೂಡ ಪೊಲೀಸರು ಬಂದಿಲ್ಲ. ಆ್ಯಕ್ಚುಲಿ ಮಹಜರ್ ಮಾಡಬೇಕಾದ್ರೆ ಪೊಲೀಸರು ಮೊದಲು ಹೋಗಿರಬೇಕು, ಆಮೇಲೆ ವಕೀಲರಾಗಲಿ ಇವರಾಗಲಿ ಹೋಗಿರ್ಬೇಕು. ಅಂತದ್ ನೋಡಿದ್ರೆ ಇವರೇ ಮೊದಲೇ ವಕೀಲರು ಹೋಗಿ ಕಾದಿದ್ದಾರೆ. ಆ ಮಳೆಯಲ್ಲಿ, ಆ ಸಣ್ಣ ರಸ್ತೆ ಅದು, ಆ ಸಣ್ಣ ರಸ್ತೆಯಲ್ಲಿ ಆ ಕಂಪ್ಲೇನೆಂಟು ಮತ್ತು ವಕೀಲರು ಕಾಯ್ತಾ ಇದ್ದಾರೆ. ಏನಾದರೂ ಒಂದು ಸಣ್ಣ ಅನಾಹುತ ಆದರೂ ಕೂಡ ಆ ವಕೀಲರು ಮತ್ತು ಆ ಅಲ್ಲಿರುವಂತಹ ಕಂಪ್ಲೇನೆಂಟು ಪ್ರಾಣಕ್ಕೆ ಅಪಾಯ ಆಗುವಂತಹ ಪರಿಸ್ಥಿತಿಯಲ್ಲಿ ನಿನ್ನೆ ಕಾದಿದ್ದಾರೆ ಅನ್ನೋದನ್ನು ತಾವೆಲ್ಲರೂ ಕೂಡ ಗಮನ ಇಟ್ಟು ಗಮನಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮುಂದೆ ನಿಮ್ಮ ಮುಂದ್ಗಡೆ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇದ್ರ ಜೊತೆಗೆ ಈಗಾಗಲೇ ಸಾಹೇಬ್ರೆಲ್ಲ ಹೇಳ್ದಂಗೆ ಒಂದು ಪ್ರೊಟೆಕ್ಷನ್ ಕೊಡುವಂಥ ಕೆಲಸ ಭಾಳ ಮುಖ್ಯವಾಗಿ ಆಗಬೇಕಾಗಿದೆ. ಯಾಕೆಂತಂದರೆ ಈಗಾಗಲೇ ಅಲ್ಲಿ ಎಂಥ ಎಂತಹ ಅನಾಹುತಗಳು ನಡೆದಿದ್ದಾವೆ ಅಂತ ನಮ್ಗೆ ಗೊತ್ತಿದೆ. ಸಣ್ಣ ಸಣ್ಣ ಮಕ್ಕಳನ್ನು ಕೊಂದಿದ್ದಾರೆ. ಹನ್ನೆರಡು ವರ್ಷ, ಹದಿಮೂರು ವರ್ಷ, ಹದಿನಾಲ್ಕು ವರ್ಷದ ಶಾಲಾ ಮಕ್ಕಳವರು, ಅವರ ಸ್ಕೂಲ್ ಬ್ಯಾಗು, ಅವರ ಟಿಫನ್ ಕ್ಯಾರಿಯರು, ಅವರ ಬುಕ್ಸು ಎಲ್ಲವೂ ಕೂಡ ಅಲ್ಲಿ ಎಲ್ಲವೂ ಅಲ್ಲೇ ಬಿದ್ದಿದೆ. ಆ ಕಂಪ್ಲೇನೆಂಟು ಹೇಳಿರುವಂತಹ ಸ್ಟೇಟ್ಮೆಂಟ್ ಭಾಳ ಕ್ಲಿಯರ್ ಆಗಿ ಹೇಳಿದ್ದಾರೆ. ಆ ಸಣ್ಣ ಮಕ್ಕಳನ್ನು ರೇಪ್ ಮಾಡಿ ಅವರ ಪ್ರೈವೇಟ್ ಪಾರ್ಟ್ಸನ್ನು ಆ್ಯಸಿಡಿಂದ ಸುಟ್ಟು ಕೊಂದಿದ್ದಾರೆ ಅಂತಂದರೆ ಅಲ್ಲಿರುವಂತಹ ದಾರುಣತೆ ನಾನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಕ್ರೂಯಲ್ ಆಗಿರಬೇಕು ಆ ದಾರುಣತೆ ಅನ್ನೋದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಇದು ಬರೀ ಆತ ಒಬ್ಬ ಹೊರಗಡೆ ಬಂದಿರೋದಲ್ಲ ಆ ಕಂಪ್ಲೇನೆಂಟು. ಆ ಕಂಪ್ಲೇನೆಂಟ್ ಜೊತೆ ನಾವೆಲ್ಲರೂ ಕೂಡ ನಿಲ್ಲಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ ಆ ಸತ್ಯದ ಸತ್ಯವನ್ನು ಹೊರಗಡೆ ಬರಬೇಕಾದ್ರೆ ಆ ನಮ್ಮೆಲ್ಲರ ಮಾರಲ್ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಆಗಿದೆ, ಲೀಗಲ್ ಸಪೋರ್ಟ್ ಭಾಳ ಇಂಪಾರ್ಟೆಂಟ್ ಆಗಿದೆ, media ಸಪೋರ್ಟ್ ಅಂತೂ ಇನ್ನೂ ಹೆಚ್ಚು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಸನ್ನಿವೇಶದಲ್ಲಿ ಬಹುಶಃ ಸ್ವತಂತ್ರ ಭಾರತದಲ್ಲಿ ನಿಜಾಮ್ ನಿಜಾಮರ ಕಾಲದಲ್ಲೂ ಕೂಡ ಈ ಥರದ ಒಂದು ಇದು ನಡೆದಿರ್ಲಿಲ್ವೇನೋ. ಬಾಲನ್ ಸಾರ್ ಹೇಳ್ದಂಗೆ ಹಿಟ್ಲರ್ನ ನಂತರ ಆಗ್ತಾ ಇರೋಂಥ ಭಾಳ ದೊಡ್ಡ ಇದು ಇದು ಬರೀ karnataka ಕ್ಕೆ ಸೀಮಿತ ಅಲ್ಲ, ಬರೀ ಇಂಡಿಯಾಕ್ಕೆ ಸೀಮಿತ ಅಲ್ಲ, ಇಡೀ ಜಗತ್ತೇ ನೋಡಬೇಕಾಗಿರುವಂತಹ ಒಂದು ಅಷ್ಟು ದೊಡ್ಡ ಇನ್ಸಿಡೆನ್ಸು. ನೂರಾರು ಜನ ಅಥವಾ ಸಾವಿರಾರು ಜನ ಅಲ್ಲಿ ಸತ್ತಿರುವಂಥ ಚಾನ್ಸಸ್ ಇದೆ. ಅದನ್ನೆಲ್ಲವನ್ನು ಕೂಡ ಈಗ ಅದನ್ನ ಸಮರ್ಥಿಸ್ಕೊಳ್ಳುವಂಥ ಒಂದು ಇದು ಕೂಡ ಆರಂಭ ಆಗಿದೆ. ಅದನ್ನ ಅಲ್ಲಿ ಪ್ರಾಣಿಗಳಿದಿರ್ಬೋದಾ ಅಂತ ಹೇಳ್ಬಿಟ್ಟು ನನಗೆ ಅರ್ಥ ಆಗ್ತಾ ಇಲ್ಲ. ಆ ಪ್ರಾಣಿಗಳು ಸತ್ತು ಅದನ್ನ ಅದನ್ನ ಎಕ್ಸ್ಯೂಮ್ ಮಾಡಿದಾಗ ಮನುಷ್ಯರ ದೇಹ ದೇಹದ ಇವು ಹೆಂಗೆ ಸಿಗ್ತವೆ, ಸ್ಕೆಲಿಟನ್ಗಳು ಹೆಂಗೆ ಸಿಗ್ತವೆ ಅಂತ ಗೊತ್ತಾಗ್ತಾ ಇಲ್ಲ. ಅದನ್ನ ಸಮರ್ಥಿಸ್ಕೊಳ್ತಾ ಇರೋಂಥವ್ರು ಹೇಳಬೇಕು. ಅವ್ರಿಗೂ ಹೇಳ್ತಾ ಇದ್ದೀನಿ, ನಿಮ್ಮನೆಯಲ್ಲೇ ಒಬ್ಬ ಹೆಣ್ಮಗಳಿಗೆ, ಒಬ್ಬ ಹದಿಮೂರು ಹದಿನಾಲ್ಕು ಹದಿನೈದು ವರ್ಷದ ಹೆಣ್ಮಗಳಿಗೆ ಈ ರೀತಿ ಬರಬರವಾಗಿ ಕ್ರೂರವಾಗಿ ಆಕೆನ ಆ ಮಗುನ ರೇಪ್ ಮಾಡಿ ಸುಟ್ಟು ಕೊಂದರೆ ನಿಮ್ಗೇನು ಅನ್ಸುತ್ತೆ ಅಂತ ಒಂದ್ಸಾರಿ ಯೋಚನೆ ಮಾಡಿ. ಈಗ ನಾವು ಇದು ಮಾಡೋದ್ರಿಂದಾಗಿ ನಮ್ಗೆ ಯಾರಿಗೂ ಕೂಡ ಬೇರೆ ಯಾವುದೇ ವೆಸ್ಟೆಡ್ ಇಂಟ್ರೆಸ್ಟ್ ಇಲ್ಲ. ನಮಗಿರುವಂಥದ್ದು ಸಾರ್ವಜನಿಕ ಇಂಟ್ರೆಸ್ಟ್ ಮಾತ್ರ ಇಲ್ಲಿದೆ. ನಾವು ಸಾರ್ವಜನಿಕವಾಗಿ ಹಿಂಗೆ ಆಗ್ತಾ ಇದೆಯಲ್ಲ ಅನ್ನೋದನ್ನ ನಾವು ಎಲ್ಲರ ಮುಂದೆನೂ ತರುವಂಥದ್ದು, ಮತ್ತು ಇಲ್ಲಿ ನ್ಯಾಯ ನ್ಯಾಯ ಕೊಡಿಸ್ಬೇಕು, ಮತ್ತು ಆ ಸತ್ತ ಆತ್ಮಗಳಿಗೆ ನಿಜವಾಗ್ಲೂ ಕೂಡ ಒಂದು ಅವ್ರ ಅವ್ರಿಗೊಂದು ಸಾಂತ್ವನ ಸಿಗಬೇಕು, ಆ ಕುಟುಂಬಗಳಿಗೆ ಭಾಳ ಪ್ರಮುಖವಾಗಿ. ನಿನ್ನೆ ಆ ಹೆಣ್ಣು ಆ ಹೆಣ್ಮಗಳ ತಾಯಿ ಅಳ್ತಾ ಇದ್ರೆ ಹೊಟ್ಟೆ ಎಲ್ಲ ಉರಿತಾ ಇತ್ತು. ಆ ಹೆಣ್ಮಗಳ ತಾಯಿ ಕೇಳ್ತಾ ಇದ್ದಾಳೆ, ನಾವು ಬ್ರಾಹ್ಮಣ ಕುಟುಂಬದಿಂದ ಬಂದವರು, ನಾವು ಸಂಪ್ರದಾಯ ಮಾಡಬೇಕಾಗಿದೆ, ಆ ಮಗುವಿನ ಸ್ಕೆಲಿಟನ್ ಆದರೂ ಕೊಡಿ, ನಾವು ಅದನ್ನಾದರೂ ನಾವು ಬರಿಯಲ್ ಮಾಡಿ ಇದು ಮಾಡಿ ನಾವು ಸಂಪ್ರದಾಯದ ಪ್ರಕಾರ ಮಾಡ್ತೀವಿ ಅಂತಹ ಹೀನಮಟ್ಟದಲ್ಲಿ ಬಹಳ ಹೀನಾಯವಾಗಿ ಆ ಹೆಣ್ಮಗಳು ಬೇಡಾಡ್ತಾ ಇದ್ದಾಳೆ. ಇದನ್ನೆಲ್ಲವನ್ನು ನೋಡಿದಾಗ ನಾವೆಲ್ಲರೂ ಕೂಡ ಇದ್ರ ಜೊತೆಯಲ್ಲಿ ನಿಲ್ಲಬೇಕಾಗಿದೆ. ಅಲ್ಲಿ ತಪ್ಪಿತಸ್ಥರು ಯಾರೇ ಆಗಿರಲಿ, ಅವ್ರು ದೊಡ್ಡವರಾಗಿರಲಿ ಚಿಕ್ಕವರಾಗಿರಲಿ, ನಾನು ಇಂಥವ್ರು ಅಂತ ಹೇಳ್ತಾ ಇಲ್ಲ, ಅವ್ರಿಗೆ ನಿಜವಾಗ್ಲೂ ಕೂಡ ಶಿಕ್ಷೆ ಆಗಬೇಕು. ಮುಂದೆ ಈ ರೀತಿಯ ಅನಾಹುತಗಳಾಗದಂಗೆ ನಾವು ಮುನ್ನೆಚ್ಚರಿಕೆಗಳನ್ನ ವಹಿಸಬೇಕು.
ಸಿಎಂ ಭೇಟಿ ಮಾಡಿದಾಗ ಎಸ್ I T ರಚನೆ ಮಾಡ್ತೀವಿ ಅಂತ ಏನೋ ಹೇಳಿದ್ರ ಸರ್?
ನಿನ್ನೆ ಸಿ ಎಂ ಅನ್ನ ನಿನ್ನೆ ಸಿ ಎಂ ಅನ್ನ ನಾವು ಭೇಟಿ ಮಾಡಿದ್ವಿ.
ಭೇಟಿ ಆದಾಗ
ನಾನು, ಬಾಲನ್ ಅವರು ಮತ್ತು ನಮ್ಮ ಉಮಾಪತಿ, ಸುಧಾ ಮೂರ್ತಿ ಎಲ್ಲ ಸೇರಿ ಭೇಟಿ ಮಾಡಿದ್ವಿ. ಭೇಟಿ ಮಾಡಿದಾಗ ಅವರು ನಮ್ಮ ರೆಪ್ರೆಸೆಂಟೇಷನ್ನ ನೋಡಿದ್ರು. ಇದು ಭಾಳ ಅವಶ್ಯಕ ಅಂತ ಅನ್ನಿಸ್ತಾ ಇದೆ, ಖಂಡಿತ ಇದನ್ನ ನಾನು ನಮ್ಮ ಅಧಿಕಾರಿಗಳ ಜೊತೆ ಮಾತಾಡಿಬಿಟ್ಟು ನಾನೊಂದು ಡಿಸಿಷನ್ ತಗೊಳ್ತೀನಿ ಅಂತ ಹೇಳಿದೆ.
ಅಂದ್ರೆ ಯಾವ ಕೇಸ್ ಸರ್? ಹಿಂದೆ ಹಳೆ Soujanya Case ಎಲ್ಲ ಸೇರಿನ ಈಗ ಈ
ಇಲ್ಲ, ಸೌ ನಾವು ರೆಪ್ರೆಸೆಂಟೇಷನ್ ಕೊಟ್ಟಿರೋದು ಕೇಸಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಅಂದರೆ Soujanya Case ಕೂಡ ಇದರಲ್ಲಿ ಇನ್ವಾಲ್ವ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಯಾವ್ದು ಕೊಟ್ಟಿದ್ದೀರಾ ಸರ್?
ಇಲ್ಲಲ್ಲ, ಇದು ಹೊಸ F I R.
F I R ಇದು
ಅಂದ್ರೆ ನೀವು ಯಾವ್ದು ಕೊಟ್ಟಿದ್ದೀರಾ ಸರ್ ಈಗ?
F I R F I R register ಇವಾಗ ಈ ಸಾಕ್ಷಿ ಸಾಕ್ಷಿ ಫಿರ್ಯಾದಾರರು
F I R ಈಗ ಹೊಸ ಎಫ್ I R, ಈ ಕಂಪ್ಲೇಂಟ್ ಸಿಕ್ಕಿದಾರಲ್ಲ, ಸಾಕ್ಷಿ ಸಿಕ್ಕಿದಾರಲ್ಲ ಫಿರ್ಯಾದ್ದಾರ, ಅವರು ಏನನ್ನಾದರೂ ಅದರ ಆಧಾರದ ಮೇಲೆ ನಾವು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಎಸ್ ಐ ಟಿನ ಫಾರ್ಮೇಷನ್ ಮಾಡಬೇಕು ಅಂತ ಕೇಳಿದ್ವಿ. ಎಸ್ ಐ ಟಿನ ಫಾರ್ಮೇಷನ್ ಮಾಡಬೇಕಾದಾಗ ಸುಪ್ರೀಂ ಕೋರ್ಟ್ ಜಡ್ಜರ ನೇತೃತ್ವದಲ್ಲಿ ಮಾಡಬೇಕಾಗಿದೆ ಮತ್ತು ಒಬ್ಬ ಪ್ರಾಸಿಕ್ಯೂಟರ್ನ ಅಸಿಸ್ಟೆನ್ಸ್ನ ಮಾಡಬೇಕು ಅಂತ ಹೇಳಿದ್ವಿ. ಮತ್ತು ಅದು ಎಂಟೈರ್ ಇದನ್ನು ಫೋಟೋಗ್ರಾಫ್ ಮಾಡಬೇಕು ಅಂತ ಹೇಳಿದ್ವಿ. ಆಮೇಲೆ ಎಫ್ ಎಸ್ ಎಲ್ ಅವರು ಭಾಳ ಕಡ್ಡಾಯವಾಗಿ ಅಲ್ಲಿರಬೇಕು ಅಂತ ಹೇಳಿದ್ವಿ. ಅದೆಲ್ಲಕ್ಕಿಂತಲೂ ಹೆಚ್ಚಾಗಿ ತಪ್ಪಿತಸ್ಥರು ಅಪಾದಿತರು ಯಾರಾದರೂ ಅವ್ರನ್ನ ಅರೆಸ್ಟ್ ಮಾಡಿ ಕಸ್ಟಡಿ ಒಳಗಡೆ ಅವ್ರನ್ನ ವಿಚಾರಣೆ ಮಾಡಬೇಕು ಅಂತ ಕೂಡ ಕೇಳ್ತಾ ಇದ್ವಿ.
ಇನ್ನೊಂದು, ಪ್ರಭಾವಿ ನಾಯಕರು ಅಂತ ಹೇಳಿದಿರ, ರಾಜಕೀಯ ಒತ್ತಡ ಇದೆ ಅಂತ ಯಾರಿರ್ಬೋದು ಸರ್ ನಿಮ್ ಕಂಡಂಗೆ?
ಸರ್ ಈಗ
ಅದು ಇನ್ಫ್ಲುಯೆನ್ಸು.
ಪ್ರಭಾವಿ ನಾಯಕರು ಅಂತ
ಅಲ್ಲ, ನಿಮ್ಮ ಪ್ರೆಸ್ ನೋಟಲ್ಲಿ ಹಾಕಿದ್ದಾರೆ ಪ್ರಭಾವಿ ನಾಯಕರು ಅಂತಾನೆ.
ಹೌದೌದು,
ಅಲ್ಲ, ಅದು ಯಾರಾದರೂ ಆಗಿರ್ಬೋದು. ಯಾಕಂದ್ರೆ ಅಲ್ಲ ಅಲ್ಲ ಮುನ್ನೂರು ಅಲ್ಲ ಒಂದು ನಿಮಿಷ, ಮುನ್ನೂರು ನಾನ್ನೂರು ಜನ ಕೊಂದಿದ್ದಾರೆ ಅಂತಂದ್ರೆ ಅವ್ರು ಪ್ರಭಾವಿಗಳೇ ಆಗಿರ್ತಾರೆ ಅಂತ ನಮ್ಮ ಕಲ್ಪನೆ.
ಅಲ್ಲ, ನೀವು ನೀವು ಪ್ರಭಾವಿ ನಾಯಕರಿದ್ದಾರೆ ಅಂತಾನೆ ಹಾಕಿರೋದು.
ಸರ್, ಇದು three
ಅಂದ್ರೆ ಅಲ್ಲಿನ ಲೋಕಲ್ಸ
ಅದು ಹೆಸರು
sixty seven
ಯಾರೇ ಆಗಿರ್ಬೋದು.
ಅಲ್ಲ, ರಾಜಕೀಯವರ ಏನು?
ಅಲ್ಲ, ಅದು ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು.
ಅಲ್ಲ, ಕಲ್ಪನೆ ಬರಲ್ಲ ಸರ್ ಇಲ್ಲಿ.
ಅಲ್ಲ ಅಲ್ಲ
ಕಲ್ಪನೆಗೆ
sir sir
ಕಲ್ಪನೆ ಅಲ್ಲ, ನಾನು ಹೇಳ್ತಾ ಅಲ್ಲ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಕಲ್ಪನೆಗೆ ನ್ಯಾಯ ಸಿಗಲ್ಲ ಸರ್.
ನಾನು ಹೇಳ್ತಾ ಇರೋದು ಪ್ರಭಾವಿ ನಾಯಕರು ಅಂತ ಹೇಳಿದಾಗ ಅದು ಮುನ್ನೂರು ಜನ ನಾನ್ನೂರು ಜನ ಒಬ್ಬ ಸಾಮಾನ್ಯ ನಿಮ್ಮಂಥವ್ರು ನಮ್ಮಂಥವ್ರು ಕೊಲ್ಲಿಕ್ಕಾಗತ್ತಾ?
ಅಲ್ಲ, ಹಂಗಾರೆ ಎಮ್ ಎಲ್ ಎನಾ ಎಂ ಪಿನಾ?
ಗೊತ್ತಿಲ್ಲ ನನಗೆ. ಅದು ಇನ್ವೆಸ್ಟಿಗೇಷನ್ ಅಲ್ಲಿ ಬರಲಿ, ಇನ್ವೆಸ್ಟಿಗೇಷನ್
ಸಾಕ್ಷಿ ಇನ್ವೆಸ್ಟಿಗೇಷನ್ ಮಾಡಬೇಕಷ್ಟೆ.
Dwarkanath sir,
ಅಲ್ಲಿ ಬರಲಿ ಅದು.
ನೇರ ಆರೋಪ ಯಾರ ಮೇಲೆ ಸರ್ ನಿಮ್ದು?
ಸರ್ ಅದೇ
sir Dwarkanath sir, here here
ಹಾ,
ನೇರವಾದ ಆರೋಪ ಯಾರ ಮೇಲೆ ನೀವು?
ನಾವು ಆರೋಪ ಮಾಡ್ತಾ ಇರೋದು ಯಾರು ಕೊಲೆಗಾರರೋ ಅವ್ರ ಮೇಲೆ ಆರೋಪ ಮಾಡ್ತಾರೆ.
ಸರ್, ಪ್ರಭಾವಿ ವ್ಯಕ್ತಿಗಳು ಅನ್ನೋ ಕಾರಣಕ್ಕೇನೆ ಸರ್ಕಾರ ಇದನ್ನ ಗಂಭೀರವಾಗಿ ಪರಿಗಣಿಸ್ತಾ ಇಲ್ವಾ ಹೇಗೆ ಅಂತ?
ಅದು ಗೊತ್ತಿಲ್ಲ. ಯಾಕಂದ್ರೆ ಈಗ ಅವ್ರು ಇವಾಗ ಈಗ ಇನ್ವೆಸ್ಟಿಗೇಷನ್ ಆಗಿತ್ತು ಅಂತ ಹೇಳಿದ್ರೆ ಅದು ಯಾರು ಪ್ರಭಾವಿಗಳಿದಾರ, ಪ್ರಭಾವಿಗಳು ಅಲ್ಲದೆ ಇರೋಂಥವ್ರು ಇದ್ದಾರಾ, ಇನ್ಯಾರಾದ್ರೂ ಮ್ಯಾನಿಯಾಕ್ಸ್ ಇದ್ದಾರಾ, ಅದು ಗೊತ್ತಾಗತ್ತೆ. ಅದು
ಅದು ನಿಮ್ಮ
sir Dwarkanath sir, here
ಆಮೇಲೆ ಅದು
ಬಹಳ.
here here sir, Balan sir, ನೀವು ಹೇಳಿದ್ರಿ three hundred and sixty.
ನಿಮ್ಮ ನಿಮ್ಮ ಅದು ನಿಮ್ಮ ನೋಡಿ, ಪ್ರಭಾವಿ ವ್ಯಕ್ತಿಗಳು ಅಂತ ಅಲ್ಲಿ ನಮೂದನೆ ಮಾಡಿರ್ತಕ್ಕಂಥದ್ದು ಒಂದು ಅಪರಾಧ ಅಲ್ಲ, ಒಂದು ಮರ್ಡರ್ ಅಲ್ಲ, ಒಂದು ರೇಪ್ ಅಲ್ಲ, ಮಾಸ್ ರೇಪ್ ಆಗಿದೆ. ಈ ಈ ರೀತಿ ಕೃತ್ಯಗಳು ಅಪರಾಧಗಳು ಮಾಡಿರ್ತಕ್ಕಂತಹ ಒಂದು ಸನ್ನಿವೇಶ ಅವರು ಹಿಂದೆ ಬಹಳ ದೊಡ್ಡ ಶಕ್ತಿಗಳು ಪ್ರಭಾವಿ ವ್ಯಕ್ತಿಗಳು ಆಗಿರಬಹುದು ಅಂತ ಊಹೆಯಲ್ಲಿ ಹೇಳಿರೋದು. ಅದನ್ನು ಇನ್ವೆಸ್ಟಿಗೇಷನ್ ಮಾಡಿದಾಗ ಗೊತ್ತಾಗುತ್ತೆ. ಅದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಕ್ಕಂಥ ಉದ್ದೇಶಕ್ಕೋಸ್ಕರವಾಗಿ ಈ ರೀತಿ ನಾವು ಊಹೆ ಮಾಡ್ತಿದ್ದೀವಿ. ಈ ರೀತಿ ಇಷ್ಟು ಅಪರಾಧಗಳನ್ನು ಮಾಡಿರುವಾಗ ಅವರು ಪ್ರಭಾವಿ ವ್ಯಕ್ತಿಗಳಾಗಿರ್ತಾರೆ, ಅದನ್ನು ಇನ್ವೆಸ್ಟಿಗೇಷನ್ ಮಾಡಿ ಅಂತ ಅಲ್ಲಿ ನಮೂದು ಮಾಡಿದ್ದಾರೆ ಅಷ್ಟೆ.
Sir, ಈಗ ಬಾಲನ್ ಸರ್ ಹೇಳಿದ್ರು three hundred and sixty seven women ನ ಮಾಸ್ ಬರಿಯಲ್ ಆಗಿದೆ ಅಂತ. ಅದು ನಂಬರ್ ಎಲ್ಲಿಂದ ಬಂತು ಸರ್?
ನಂಬರು ಅಷ್ಟು ಜನ ಕಾಣೆಯಾಗಿದ್ದಾರೆ. ಸುಮಾರು ಎಫ್ ಐ ಆರ್ಗಳಾಗಿದೆ, ಮಿಸ್ಸಿಂಗ್ ಕಂಪ್ಲೇಂಟ್ ಆಗಿದೆ, ಮರ್ಡರ್ ಕಂಪ್ಲೇಂಟ್ ಆಗಿದೆ, ಕೆಲವೊಂದು ಮಾತ್ರ ಎಫ್ ಐ ಆರ್ ಆಗಿದೆ, ಬರೀ ಕೆಲವುದರಲ್ಲಿ ಮಾತ್ರ ಚಾರ್ಜ್ ಶೀಟ್ ಆಗಿದೆ. ಸೌಜನ್ಯ ಕೊಲೆ ಪ್ರಕರಣದಲ್ಲಿ ಅದು ಅಕ್ಯೂಟಲ್ ಆಗಿದೆ. ಸೊ ಇಷ್ಟು ವಿಷಯಗಳ ಬಗ್ಗೆ ಮುನ್ನೂರ ಅರವತ್ತೇಳು ಅನ್ನೋದು ಅದು ಮಾಧ್ಯಮದಲ್ಲಿ ಅಲ್ಲಿರೋ ಅಲ್ಲಿ ಅಂದರೆ Dharmastala ಸುತ್ತಮುತ್ತಲು ಹಳ್ಳಿಗಳಲ್ಲಿ ಕಾಣೆ ಆಗಿರುವ ಯುವತಿಯರ ಸಂಖ್ಯೆ ಅದು. ಅದ್ರ ಬಿಟ್ಟು ಸುಮಾರು ಪುರುಷರು ಕೂಡ ಕಾಣೆಯಾಗಿದ್ದಾರೆ. ನೂರಾರು ಕೊಲೆಗಳಾಗಿದೆ, ಎಲ್ಲ ಬರಿಯಲಾಗಿದೆ. ಯಾರು ಮಾಡಿದ್ರು, ಹೆಂಗ್ ಮಾಡಿದ್ರು ಅಂದರೆ ಅದು Dharmastala ಪ್ರದೇಶದಲ್ಲೇ ಆಗಿದೆ. ಅದು ಯಾರ ಕಂಟ್ರೋಲಲ್ಲಿ ಇದೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತಿದೆ. ಅದೇ ಒಂದು ರಾಜಾಂಗವಾಗಿ ನಡೀತಾ ಅನ್ನೋದು ಕೂಡ ಗೊತ್ತಿದೆ. ಅದರಲ್ಲಿ ಯಾರ್ಯಾರಂದು ಹೆಸರುಗಳನ್ನ ಕೂಡ ಅವರು ಕಣ್ಣಾರೆ ಕಂಡ ಸಾಕ್ಷಿ ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದು ಕೂಡ ಇದೆ. ಹೆಸರುಗಳು ತನಿಖಾಧಿಕಾರಿಗಳಿಗೂ ಗೊತ್ತಿದೆ, ನ್ಯಾಯಾಧೀಶರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಅದು ತನಿಖೆ ಆಗಬೇಕು.
ಸರ್, ಈಗ ಸರ್ಕಾರ ಎಸ್ ಐ ಟಿ ಮಾಡುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ sir?
ಹೌದೌದು, ಮಾಡ್ತಾರೆ, ಮಾಡಲೇಬೇಕಾಗುತ್ತೆ.
In the case S I T ಆಗಲಿಲ್ಲ ಅಂದ್ರೆ ನೆಕ್ಸ್ಟ್ ಹೋರಾಡೋದಾದ್ರೆ ಏನು ಸರ್?
ಹೋರಾಟನೂ ಆಗುತ್ತೆ, ಪಿ I L ಆಗುತ್ತೆ, ಆದರೆ ಏನೆಲ್ಲ ಆಗುತ್ತೆ ಇಡೀ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಇಷ್ಟು ದೊಡ್ಡ ಘೋರ ಪ್ರಕರಣದಲ್ಲಿ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿಲ್ಲ ಅಂದರೆ ಸರ್ಕಾರ ಇರೋದು ಯಾಕೆ? ವ್ಯವಸ್ಥೆ ಸಿಸ್ಟಮ್ ಇರೋದು ಯಾಕೆ? ಮಾಡಲೇಬೇಕಾಗತ್ತೆ. It is not the prerogative, it is necessity. ಸರ್ಕಾರ ಇರೋದೇ ಅದಕ್ಕೆ, ಗೃಹ ಮಂತ್ರಿಗಳು ಇರೋದೇ ಅದಕ್ಕೆ, ಮಾಡಲೇಬೇಕಾಗತ್ತೆ. ಮಾಡಿಲ್ಲ ಅಂದರೆ dereliction of duty, law will take its own course.
Sir, ನಿನ್ನೆ.
ಸರ್, ಈ ಹಿಂದಿನ ಪ್ರಕರಣದಲ್ಲಿ ಹೈಕೋರ್ಟ್ ಜಡ್ಜ್ಮೆಂಟ್ ಅಲ್ಲಿ ತನಿಖೆಯಲ್ಲಿ ಯಾವುದೆಲ್ಲ ಲ್ಯಾಪ್ಸಸ್ ಆಗಿದೆ ಅಂತ ಹೇಳಿ ಕ್ಲಿಯರ್ ಆಗಿದೆ.
ಹೌದು,
ಈಗಿದ್ದು ಈಗ ಮತ್ತೆ ತನಿಖೆ ಆದಾಗ ಅದನ್ನ ಸರಿಯಾಗಿ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ಸರ್?
ಈಗ ಕಣ್ಣಾರೆ ಕಂಡು ಸಾಕ್ಷಿ ಇದೆಲ್ಲ.
Judgments are there in the Supreme Court and High Court. If the investigation is not proper, even at the time of the trial, further investigation can be made is the provision under the B N S S and the Criminal Procedure Code. ಒಂದು ಆಸ್ಪೆಕ್ಟ್.